ನಮಸ್ಕಾರ ಸ್ನೇಹಿತರೆ, ಬೆಳಗಾವಿಯ ರಾಜ್ಯೋತ್ಸವ ಮೆರವಣಿಗೆ ವೇಳೆ ಚಾಕು ಇರಿತ ಘಟನೆ ಸಂಭವಿಸಿದೆ. ಸದಾಶಿವನಗರದಲ್ಲಿರುವ ಲಕ್ಷ್ಮೀ ಕಾಂಪ್ಲೆಕ್ಸ್ ಬೆಳಗಾವಿಯಲ್ಲಿ ಈ ಘಟನೆ ನಡೆದಿದ್ದು, ಐದು ಮಂದಿಗೆ ಚಾಕು ಇರಿತ ಆಗಿದೆ. ಅವರಲ್ಲಿ ಇಬ್ಬರ ಸ್ಥಿತಿ ತುಂಬಾ ಗಂಭೀರವಾಗಿದೆ ಅಂತ ಕೂಡ ಮಾಹಿತಿ ಹೇಳ್ತಾ ಇದ್ದಾರೆ. ಗಾಯಗೊಂಡವರು ಗುರುನಾಥ್ ಕೂಡ, ಸಂಚಿ ಸಚಿನ್ ಕಾಂಬೇಳೆ, ಲೋಕೇಶ್ ಬೆಟಗೆರೆ, ಮಹೇಶ್ ವಿನಾಯಕ ಮತ್ತು ನಜೀರ್ ಅನ್ನೋರು ಕೂಡ ಗುರುತಿಸಲಾಗಿದೆ. ಗಾಯಾಳುಗಳಿಗೆ ತಕ್ಷಣ ಸ್ಥಳೀಯ ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆ ಕೂಡ ನೀಡಲಾಗ್ತಿದೆಯಂತೆ. ಮೂರು ಮಂದಿ ಚಿಕಿತ್ಸೆ ಪಡೆದು ಡಿಸ್ಚಾರ್ಜ್ ಕೂಡ ಆಗಿದ್ದಾರೆ. ಇಬ್ಬರು ಮಾತ್ರ ಇದೀಗ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೂಡ ಒಳಗಾಗಿದ್ದಾರೆ. ಘಟನೆಗೆ ಒಂದು ಏನಿದೆ, ಈ ಘಟನೆ ಸಂಬಂಧಿಸಿದಂತೆ ವೈಯಕ್ತಿಕ ದ್ವೇಷ ಹಿನ್ನೆಲೆ ಇದೆ ಆ, ಎಂಬ ಕೂಡ ಶಂಕೆ ವ್ಯಕ್ತವಾಗ್ತಿದೆ. ಇವಾಗ ನೋಡಿ, ನವೆಂಬರ್ ಒಂದಾದ್ರಿಂದ ಆ, ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಷನ್ ಕೂಡ ತುಂಬಾ ಜೋರಾಗಿ ನಡೀತಾ ಇತ್ತು. ಆ, ಎಲ್ಲಾ ಕರ್ನಾಟಕದ ಎಲ್ಲಾ ಪ್ರದೇಶಗಳಲ್ಲೂ ಕೂಡ ಕರ್ನಾಟಕ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಗ್ತಿತ್ತು. ಯಾಕೆ ಈ ಕೈ ಘಟನೆ ಒಂದು ಕಪ್ಪು ಚುಕ್ಕೆಯಾಗಿ ಕೂಡ ಕಾಣಿಸ್ತಿದೆ? ಘಟನೆಗೆ ಸಂಬಂಧಿಸಿದಂತೆ ವೈಯಕ್ತಿಕ ದ್ವೇಷ ಹಿನ್ನೆಲೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಗುಂಪು ಘರ್ಷಣೆ ಪರಿಣಾಮವೇ ಅಥವಾ ಪೂರ್ವ ಯೋಜನಾ ನಿ- ಆ, ದಾಳಿ ಅಂತ ಕೂ- ಕೂಡ ಜನ ಗೆಸ್ ಮಾಡ್ತಾರೆ. ನಿಮ್ಗೆ ಅನ್ಸುತ್ತೆ ಅಂತ ಕೂಡ ಕಮೆಂಟ್ ಮಾಡಿ. ನನಗನ್ಸೋ ಪ್ರಕಾರ ವೈಯಕ್ತಿಕ ದ್ವೇಷ ಇದಕ್ಕೆ ಕಾರಣ. ಯಾಕೆ ಅಂತಂದ್ರೆ ಒಂದು ಗುಂಪು ಘರ್ಷಣೆ ಆದ್ರೆ ಚಾಕು ಈ ರೀತಿ ಎಲ್ಲ ಆಗಕ್ ಸಾಧ್ಯ ಹೇಳಿ? ಅದನ್ನ ಉಸಿರುಕಟ್ಟೋ ವಾತಾವರಣ ಆಗ್ಬೋದು, ಸ್ಟ್ಯಾಂಪೈಡ್ಗಳಾಗೋದು ಸಹಜ, ಅಥವಾ ಆಗೋದು ಕೂಡ ಇವಾಗ ನಾವು ಕೇಳ್ತಾ ಇದೀವಿ. ಆದ್ರೆ ವೈಯಕ್ತಿಕ ದ್ವೇಷ ಹಿನ್ನೆಲೆಯಲ್ಲೇ ಯಾರು ಚಾಕು ಚೂರಿ ತಗೊಂಡೋಗಿ ಇರಿಯೋದು, ಅದು ಇದು ಎಲ್ಲ ಸಾಮಾನ್ಯವಾಗಿ ನಡೀತೆ. ಒಬ್ರು ಇಬ್ರಿಗೆ ಆಗಿಲ್ಲ ಘಟನೆ, ಐದು ಜನಕ್ಕೆ ಆಗಿರೋದು. ಪೊಲೀಸರು ಕೂಡ ಹ್ಮ್, ಇವಾಗ ಘಟನೆಗೆ ಆಗಮಿಸಿದ್ದಾರೆ. ಎಲ್ಲಾಗಿದೆ ಆ ಸ್ಥಳಕ್ಕೆ ಸಿಸಿಟಿವಿ ದೃಶ್ಯಗಳನ್ನ ಕೂಡ ಇವಾಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ಎರಡು ವಿಶೇಷ ತಂಡಗಳನ್ನು ಕೂಡ ಪೊಲೀಸ್ ಆ, ಮಹಾನಿರ್ದೇಶಕರು ಆರೋಪಿಗಳನ್ನ ಹುಡುಕ್ಲಿಕ್ಕೆ ರಚಿಸಿದ್ದಾರೆ. ಈಗಾಗಲೇ ಕೆಲವು ಅಶಂಕಿತರನ್ನು ಕೂಡ ಶಂಕಿತರನ್ನು ವಶಕ್ಕೆ ಪಡೆದುಕೊಂಡಿದ್ದೀವಿ ಅಂತ ಕೂಡ ಇವಾಗ ಮಾಹಿತಿ ಕೊಟ್ಟಿದ್ದಾರೆ. ರಾಜ್ಯೋತ್ಸವದ ಸಂಬಂಧ ಸಂದರ್ಭದಲ್ಲಿ ಈ ರೀತಿ ಘಟನೆ ಸಂಭವಿಸಿದ್ರಿಂದ ಬೆಳಗಾವಿ ನಗರದಲ್ಲಿ ಕೆಲಕಾಲ ಆತಂಕದ ವಾತಾವರಣ ಕೂಡ ನಿರ್ಮಾಣವಾಗಿತ್ತು. ಆದ್ರೆ ಪರಿಸ್ಥಿತಿ ಈಗ ನಿಯಂತ್ರಣದಿಂದ ಕೂಡ ಪೊಲೀಸರು ಹೇಳ್ತಾ ಇದ್ದಾರೆ. ನಿಮ್ಗೆ ಅನಿಸುತ್ತೆ ನ್ಯೂಸ್ ಏನಾದ್ರೂ ಇದು ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಕಂಟೆಂಟ್ಸ್ ಅಪ್ಡೇಟ್ ಆಗಿ ಹಾಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮುಂದುವರಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ನಿಮಗೆ ಸಿಗ್ತೀನಿ ಸ್ನೇಹಿತರೆ. Thank you so much, bye.